ಎಲ್ಲರಿಗೂ ನಮಸ್ಕಾರ. ಇವತ್ತು ವಿಶ್ವಾಸಮತ ಯಾಚನೆಯ ಒಂದು ಮುಂದುವರೆದ ಭಾಗವನ್ನು ನೋಡೋಣ. ಇಲ್ಲಿ ಪ್ರಾಧಿಕೃತ ಅಧಿಕಾರಿಯನ್ನು ನಿಬಂಧಕರು ನೇಮಕ ಮಾಡಿದ ನಂತರ ಪ್ರಾಧಿಕೃತ ಅಧಿಕಾರಿ ಏನು ಮಾಡ್ತಾನೆ, ಆ ಸಂಘದ ಒಂದು ಆಡಳಿತ ಮಂಡಳಿ ಸದಸ್ಯರಿಗೆ 15 ದಿನಗಳ ನೋಟಿಸನ್ನು ರಿಜಿಸ್ಟರ್ ಪೋಸ್ಟ್ ಮೂಲಕನೇ ಕಳಿಸ್ಬೇಕಾಗುತ್ತೆ. ನಂತರ ಸ್ಥಳದ ಸಭೆ ನಡೆಯುವ ದಿನಾಂಕ, ವೇಳೆ, ಅಜೆಂಡಾ ಮೂಲಕ ಏನು ಮಾಡಬೇಕಾಗುತ್ತೆ, ಆ ನೋಟಿಸ್ನಲ್ಲಿ ಕಳಿಸ್ಬೇಕಾಗುತ್ತೆ. ನಂತರ ಸಭೆಯ ಸಂಖ್ಯಾಬಲ ಏನಿರಬೇಕಾಗುತ್ತೆ, 50% ಅಥವಾ ಅದಕ್ಕಿಂತ ಹೆಚ್ಚು ಏನಿರಬೇಕಾಗುತ್ತೆ ಅಂದರೆ ಇದೇ ಉದ್ದೇಶಕ್ಕೆ ಇರಬೇಕಾಗುತ್ತೆ. ಮತ್ತು ಇದೇ ಉದ್ದೇಶಕ್ಕಾಗಿ ಒಂದು ಪುಸ್ತಕವನ್ನು ಇಡಬೇಕಾಗುತ್ತೆ. ಅದರಲ್ಲಿ ಎಲ್ಲರ ಸಹಿಯನ್ನು ಮಾಡಿಸ್ಕೋಬೇಕು. ಇನ್ಕ್ಲೂಡಿಂಗ್ ಏನು ಅಂತ ಹೇಳಿದ್ರೆ ಪ್ರಾಧಿಕೃತ ಅಧಿಕಾರಿಯು ಸಹಿತ ಸಹಿಯನ್ನು ಮಾಡಬೇಕು. ಈ ಪ್ರಾಧಿಕೃತ ಅಧಿಕಾರಿ ಏನು ಅಂತ ಹೇಳಿದ್ರೆ ಆ ಸಭೆಯ ಅವತ್ತಿನ ಸಭೆಯ ಅಧ್ಯಕ್ಷರು ಅವರೇ ಆಗಿರ್ತಾರೆ. ಹೀಗೆ ಸಭೆಯನ್ನು ಯಾವ ದಿನಾಂಕ ಅಂತ ಹೇಳಿರ್ತಾರೆ, ಯಾವ ಸ್ಥಳ ಅಂತ ಹೇಳಿರ್ತಾರೆ, ಆ ಸ್ಥಳ, ದಿನಾಂಕ, ಸಮಯಕ್ಕೆ ಸೇರಬೇಕಾಗುತ್ತೆ. ಅಂದರೆ ನಿಗದಿತ 1 ಗಂಟೆ ಒಳಗಾಗಿ ಆ ಸಭೆಯಲ್ಲಿ ಸದಸ್ಯರುಗಳ ಸಂಖ್ಯಾಬಲ ಇಲ್ಲದೇ ಇದ್ದಾಗ ಆ ಸಭೆ ಏನಾಗುತ್ತೆ, ರದ್ದಾಗಲ್ಪಡುತ್ತೆ. ಇಂಥ ಸಭೆಯನ್ನು ಮುಂದೂಡುವಂತಿಲ್ಲ ಅಂತ ಹೇಳ್ತಾರೆ. ಮತ್ತು ಒಂದು ವೇಳೆ ಇತ್ತು ಅಂದರೆ ಪ್ರಾಧಿಕೃತ ಅಧಿಕಾರಿ ಆ ಸಭೆಯನ್ನು ಕರೆದು ಉದ್ದೇಶ ಅಂದರೆ ಯಾವ ಉದ್ದೇಶಕ್ಕಾಗಿ ಇದನ್ನು ಕರೆಯಲಾಗಿದೆ ಎಂಬುದನ್ನು ಮಂಡಳಿಯ ಸದಸ್ಯರಿಗೆ ಓದಿ ಹೇಳಬೇಕಾಗುತ್ತೆ. ಇಲ್ಲಿ ಯಾವುದೇ ಚರ್ಚೆಗಳಿಗೆ ಅವಕಾಶ ಇರಲ್ಲ. ಕೇವಲ ಏನು ಅಂದರೆ ಗುಪ್ತ ಮತದಾನ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಈ ಗುಪ್ತ ಮತದಾನದಲ್ಲಿ ಏನು ಅಂದರೆ ಚೀಟಿ ನೀಡಲಾದ ಚೀಟಿಯಲ್ಲಿಯೇ ಮತದಾನವನ್ನು ಚಲಾಯಿಸಬೇಕಾಗುತ್ತೆ. ಈ ಸಭೆಯಲ್ಲಿ ಏನಂದರೆ ಮಂಡಳಿಯ ಚುನಾಯಿತ ಸದಸ್ಯರುಗಳು 2/3 ಮೆಜಾರಿಟಿಯಷ್ಟು ಏನು ಮಾಡಬೇಕಾಗುತ್ತೆ, ಮತ ಚಲಾಯಿಸಿದರೆ ಪ್ರಾಧಿಕೃತ ಅಧಿಕಾರಿ ಏನಂತ ಹೇಳಿದರೆ ಫಲಿತಾಂಶವನ್ನು ಘೋಷಣೆ ಮಾಡಬೇಕಾಗುತ್ತೆ ಮತ್ತು ಮುಂದಿನ ಪ್ರಕ್ರಿಯೆಯನ್ನು ಕೈಗೊಳ್ಳಬೇಕಾಗುತ್ತೆ. ಪ್ರಾಧಿಕೃತ ಅಧಿಕಾರಿ ಏನು ಮಾಡ್ತಾನೆ ಅಂದರೆ ಇವೆಲ್ಲ ಆದಮೇಲೆ ಸಂಘದ ಸಂಬಂಧಪಟ್ಟಂಥ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗೆ ಒಂದು ಪ್ರತಿಯನ್ನು ಕೊಡಬೇಕಾಗುತ್ತೆ. ನಂತರ ಸಂಘದ ಸೂಚನಾ ಫಲಕದಲ್ಲಿ ಏನು ಅಂತ ಹೇಳಿದ್ರೆ ಇನ್ನೊಂದು ಪ್ರತಿಯನ್ನು ಅಂಟಿಸಬೇಕಾಗುತ್ತೆ. ಹಾಗೆ ಸಂಬಂಧಪಟ್ಟಂಥ ಅಧಿಕಾರಿಗೆ ಏನು ಮಾಡಬೇಕಾಗುತ್ತೆ, ಇಲ್ಲಿ ಆ ಒಂದು ಪ್ರತಿಯನ್ನು ಕಳಿಸ್ಕೊಡ್ಬೇಕಾಗುತ್ತೆ. ಸೊ ಇದಾದ ನಂತರ ವಿಶ್ವಾಸಮತ ಯಾಚನೆ ಪ್ರಕ್ರಿಯೆ ಮಾಡಿದ ಕೂಡಲೇ ಏನು ಅಂದರೆ ಪದಾಧಿಕಾರಿಗಳು ಯಾವುದೇ ಕಾರ್ಯವನ್ನು ಮಾಡ್ತಕ್ಕದ್ದಲ್ಲ. ಇಲ್ಲಿ ಕಲಂ ನಂಬರ್ 29EF ಪ್ರಕಾರ ಏನಂದರೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮುಂದಿನ ಕ್ರಮವನ್ನು ಕೈಗೊಳ್ಬೋದು. ಅಂದರೆ 29E ಅಂತ ಹೇಳಬೇಕಾದ್ರೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸಂಘಕ್ಕಾಗಿ ಅಥವಾ ಅದರ ಪರವಾಗಿ ಏನಂದರೆ ಸಹಕಾರ ಸಂಘದ ಎಲ್ಲ ದಾಖಲಾತಿಗೆ ಸಹಿ ಮಾಡುವಂಥದ್ದು ಮತ್ತು ದೃಢೀಕರಿಸುವಂಥ ಕೆಲಸವನ್ನು ಮಾಡಬೇಕಾಗುತ್ತೆ. ಅದರ ಪ್ರಕಾರ ಕಾರ್ಯವನ್ನು ನಿರ್ವಹಿಸಬೇಕು. ನಂತರ ಕಲಂ ನಂಬರ್ 29F ಪ್ರಕಾರ ದಾಖಲಾತಿ ರಕ್ಷಣೆಗಳನ್ನು ಮಾಡ್ತಕ್ಕಂಥದ್ದು ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ವರದಿಗಳನ್ನು ಕಳಿಸುವಂಥದ್ದು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯ ಕರ್ತವ್ಯವಾಗಿರುತ್ತೆ. ಸೊ ಈ ರೀತಿಯಾಗಿ ಏನು ಅಂತ ಹೇಳಿದರೆ ಸಂಘದಲ್ಲಿ ಏನಂದರೆ ಅವಿಶ್ವಾಸ ಮಂಡನೆಯನ್ನು ಮಾಡಬೇಕಾಗತ್ತೆ.
ಮಾಡಬೇಕಾಗುತ್ತೆ. ಸೊ ಇದನ್ನು ಏನು ಅಂತ ಹೇಳಿದ್ರೆ ವಿಶ್ವಾಸ ಮತಯಾಚನೆ ಅಂತ ಹೇಳಿ ಹೇಳಲ್ಪಡ್ತೀವಿ. ಸೊ ಇದು ಏನು ಅಂತ ಹೇಳಿದ್ರೆ ಪೂರ್ತಿ ಅಂದರೆ ಎರಡು ವಿಡಿಯೋಗಳಲ್ಲಿ ಈ ಒಂದು ವಿಶ್ಲೇಷಣೆಯನ್ನು ಮಾಡಿದ್ದೀನಿ ವಿಷಯವನ್ನು. ಸೊ ಇದರ ಪ್ರಕಾರ ಏನು ಅಂತ ಹೇಳಿದ್ರೆ, ಒಂದು ಸರಿ ಏನಾದರೂ ಫೇಲ್ಯೂರ್ ಆಯಿತು ಅಂದರೆ ಮತ್ತೆ ಅವರಿಗೆ ಒಂದು ವರ್ಷದ ಒಳಗೆ ಮತ್ತೆ ಅವಿಶ್ವಾಸ ಮಂಡನೆಯನ್ನು ಮಾಡಲಿಕ್ಕೆ ಬರೋದಿಲ್ಲ ಅಂತ ಹೇಳಿ ಹೇಳಲಾಗುತ್ತೆ. ಸೊ ಇದು ಮೊದಲೇ ಇರಲಿಲ್ಲ. ಇದನ್ನು 27/7/2016ರಂದು ಏನು ಮಾಡಿದರು ಅಂದರೆ ಕಲಂ ನಂಬರ್ 29 ಎಚ್ಚಲ್ಲಿ ಏನು ಮಾಡಿದರು ಅಂದರೆ ಪದಾಧಿಕಾರಿಯ ವಿರುದ್ಧ ಅವಿಶ್ವಾಸ ನಿರ್ಣಯ ಅನ್ನೋದನ್ನು ಸೇರಿಸಲ್ಪಟ್ಟರು. ಸೊ ಇದು ಬಂದ ನಂತರ ಏನಾಗ್ತಾಯಿದೆ ಅಂದರೆ ಈಗ ಎಲ್ಲ ಸಹಕಾರಿ ಸಂಘಗಳಿಗೆ ಇದು ಏನಂದರೆ ಮಾಡ್ಕೋಬೋದು. ಅಂದರೆ ತಾವು ಯಾರಾದರೂ ಪದಾಧಿಕಾರಿಗಳ ವಿರುದ್ಧ ಏನಾದರೂ ಅವಿಶ್ವಾಸ ಅಥವಾ ವಿಶ್ವಾಸಮತ ಯಾಚನೆ ಮಾಡಬೇಕು ಅಂದರೆ ಮಾಡ್ಕೋಬೋದು. ಕೆಲವೊಮ್ಮೆ ಏನಾಗುತ್ತೆ ಅಂತ ಹೇಳಿದ್ರೆ ವಿಶ್ವಾಸಮತ ಯಾಚನೆಯಲ್ಲಿ ಬಹುಮತ ಬರಬೇಕು ಅಂತ ಇರುತ್ತೆ. ಇನ್ನು ಕೆಲವೊಂದರಲ್ಲಿ ಏನಾಗಿರುತ್ತೆ ಅಂದರೆ ಈಗ ಉದಾಹರಣೆಗೆ 21 ಜನ ಇದ್ದಾರೆ, 21 ಜನದಲ್ಲಿ 19 ಜನ, 20 ಜನನೂ ಒಬ್ಬರ ವಿರುದ್ಧ ಅವಿಶ್ವಾಸ ಮಂಡನೆಯನ್ನು ಮಾಡಬಹುದು. ಸೊ ಈ ರೀತಿಯಾಗಿ ಅವಿಶ್ವಾಸ ಮಂಡನೆಯನ್ನು ಮಾಡಬಹುದು ಅಂತ ಇಲ್ಲಿ ಹೇಳಲಾಗುತ್ತೆ.